ವಂದನೆಗಳನ್ನ ಹೇಳುತ್ತಾ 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 ಪ್ರಥಮದಲ್ಲಿ ಒಂದು ಹೌದ್ರಿಪ್ಪ ವಕ್ರ ತೊಂಡ ಮಹಾಕಾಯ ಸೂರ್ಯಕೋಟೆ ಸಮರ್ಪದ ಹೌದು ನಿರ್ವಿಘ್ನ ದೇವ ಸರ್ವ ಕಾರ್ಯಶು ಸರ್ವದ ಸರ್ವ ಕಾರೇಶ ಸರ್ವದ ಒಂದು ಹೇಳುತ್ತಾ ಹೌದ್ರಿಪ್ಪ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂತ ಯಾರೀಪ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಹಾ ಉದಯಾಗಿ ಬಂದಿರತಕ್ಕಂಥ ಜಗದಾದಿ ಜಗದ್ಗುರು ಯುವನ ಸಿದ್ದೇಶ್ವರನ ಎನ್ನರ್ ಹೃದಯ ಮಂದಿರದಲ್ಲಿ ಜ್ಞಾನಿಸಿಕೊಂಡು ಹೌದು ಅದೇ ರೀತಿ ಯಾವ ಸಿದ್ದೇಶ್ವರನ ಶಿಷ್ಯನಾಗಿ ಚಂದನಗಿರಲ್ಲಿ ಹೊತ್ತಿ ಮಣ್ಣನಗಿರಲೇ ಬಹುದು ಹಾಸುರ ರೈತನ ಮರ್ದನ ಮಾಡಿ ಕಾನೂರ ಗ್ರಾಮದಲ್ಲಿ ವಾಸ ಮಾಡಿರತಕ್ಕ ನನ್ನಪ್ಪ ಕರಿಸ ಪಾದಕ್ಕಾದ್ರೂ ಕೂಡ ಭಕ್ತಿ ಪೂರ್ವಕ ಪ್ರಣಾಮಗಳನ್ನು ಹೇಳುತ್ತಾ ಹೇಳುತ್ತಾ ಅದಕ್ಕ ಕಾರ್ಯಕ್ರಮ ಚಾಲು ಆಗ್ಬೇಕಾದ್ರೆ ಮೊದಲ ಟೈಮ್ ಟೈಮ್ ಸ್ವಲ್ಪ ಹೌದು ಅದ್ರಾಗ ಮಾಯ್ಕೊಂಡು ಕಿರಿಕಿರಿ ಆಗತ್ತಿರೀ ಹೌದಾ ಕಿರಿಕಿರಿ ಹೌದಲ್ಲ ಕಿರಿಕಿರಿ ಮಾಡ್ ಹೌದ್ ಇನ್ನು ಅದ್ರಾಗ ನಾವಟ್ಟು ಟೈಮ್ ತಗೊಂಡು ಬಾಳ ಮಾತಾಡಿ ದೇವ್ ಕೋಸ ಹೌದಲ್ಲ ಹೌದಾ ಎರಡ ಎರಡ ಮಾತಿನ ಮುಗಿಸ್ಬಿಡ್ತೀನೋ ಎರಡ ಮಾತಾ ಅದಕ್ಕ ಬಂಡಾಪುರ ಗ್ರಾಮದಾಗ ಆಹ ಲಕ್ಷ್ಮೀ ದೇವಿಯ ಜಾತ್ರಾ ನಿಮಿತ್ತವಾಗಿ ಹೌದ್ ஊ மா அடிகுசாரி துருசா துர்சின அத்தி துளசா துர்சின டொள்ளியாட் கூடசாரி தண்டாபுரம் கிராம அந்த டெல்லின அடக்கிய தவரமுனி அந்த அட்லண்டா இடீ ಮಾರಾಟದಾಗ ಎಲ್ಲ ಮಾರ್ಗ ಹಾಡು ಕಲಾವಂತರ ಆಯ್ತು ಎಣ್ಣ ಗಂಡ ಹಾಡು ಕಲಾವಂತರ ಅಂತರ ಹೌದ್ ಹೌದು ಎಲ್ಲಾ ಕಲಾವಂತರ ತಮ್ಮ ಕಪಿ ಮುಸ್ತಿಯೊಳಗೆ ಇದುಕೋತಕ್ಕ ಶಕ್ತಿ ದಂಡಾಪುರ ಗ್ರಾಮದ ಹಿರಿಯರಿಗೆ ಅಷ್ಟೇ ಅಷ್ಟೇ ಸಮನ್ವಯ ಭಾವದಿಂದ ಕಲಾವಂತರಿಗೆ ಕುಂದು ಕೊರತೆಗಳು ಬಂದ್ರೆ ತೊಂದರೆ ಆದ್ರೆ ಅವ್ರಿಗೆ ಏನೋ ಕಷ್ಟ ಕಾರ್ಪಣೆಗಳು ಬಂದ್ರೆ ಊರಿ ಹಿರಿಯರೆಲ್ಲ ಸೇರಿಕೊಂಡು ಹೌದು ಅವರು ಬಂದಿರತಕ್ಕಂತ ಕಷ್ಟವನ್ನು ಪರಿಹಾರ ಮಾಡಿ ಕಲಾವಿದರ ಬಂದ್ ಹಿಂದೆ ನಿಂತ ಹೌದಾ బేసరంత ప్రోత్సాహ గురి తిండీలే హివంత ఉద్దేశరగూ కూడంత యూట్యూబ్ చాలా ఎలాట్యూబ్ చాలా బందారు ఎల్వత్ ఖాళీ తంక అంత ఎల్ దయట్ ಮಾಯಕ್ ಹೋಗಿ ಒಂದು ವಿನಂತಿ ಏನಪ್ಪಾ ಅಂತ ಕೇಳೋ ಏನ್ರೀಪ್ಪ ಹಾಡವ್ರ ಪ್ರಾಣ ಅಂತಂದ್ರೆ ಮೈಕ್ ಹ್ಞೂ ಇದೇ ನಮ್ಮ ಜವಾ ಐತಂಗೆ ಈಗ ಇದು ನಿಮ್ಮ ಜವಾ ಇದ್ದಂಗ ಹ್ಞೂ ಯಾಕೆಪ್ಪ ಅಂತ ಕೇಳೋ ಇವತ್ತು ಇದೊಂದು ಕಲಾವಂದಿಗೆ ಸುದ್ದಿ ಸುಗ್ಗಿ ಇದ್ದ ಹಾಗೆ ಇದೊಂದು ಜ್ವರ ಸುಗ್ಗಿದ್ದಂಗೆ ಹೌದು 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 ಹೌದಲ್ಲ ಹೌದು ಹಾಡ್ಕಿ ಹಗಲಿನು ಅದಾವು ರಾತ್ರಿನೂ ಅದಾವು ಹೌದಾ ರಾತ್ರಿ ಅಷ್ಟೇ ಇಲ್ಲ ಎಲ್ಲಾ ಕಲಾವಂತರಿಗೆ ூட்கா ரின் முந்தின பாயக்க நோடிக் சா ஜோத் ஆகவே அது முந்தின பாயக்கிரி மாரி அதுக்க எடு கலாத்திரி ரூல்ஸ் இல்ல

ನಮ್ಮ ಹಿರ್ಯಾರ ಬಿಟ್ಟರು ಈಗ ನಮ್ಮ ನಡ್ಕೊಂಡು ನಮ್ಮ ಎಲ್ಲ ಗೆಳೆಯರು ಬಳಗಿನ ಹೆಂಗ್ ಹುಟ್ಟೈತಿ ನಮ್ಮ ಮೂಲ ಸಂಸ್ಕಾರ ಏನ ಹೌದು ನಮ್ಮ ಸಂಸ್ಕೃತಿ ಹೆಂಗೈತ ನಮ್ಮ ಈಗಿನ ಹುರೋರ್ ಯಾರಿಗೂ ಗೊತ್ತಿಲ್ಲ ಗೊತ್ತಿಲ್ಲ ಹೌದಿಲ್ಲ ಹೌದು ಗೊತ್ತಿಲ್ಲ ಅದಕ್ಕ ಮೂಲ ಸುವ ಮತ್ತು ಪ್ರಾರೋಪ ನಿಂತರ ಮುದ್ದಾಗಿ ಮಲ್ಕೊಂಡ ನಿಂತರ ಹಾಲು ಮತ್ತ ಹೆಂಗ್ ಹುಟ್ಟು ಯಾರ್ಯಾರು ವರ್ಷ ಎಲ್ಲೆಲ್ಲಿ ಹೌದಾ உப்தி மதிவண்ட ஆதி கொண்ட ஆறு மக்கள கடி ஹுட்டாண்டு பதம வந்தா ரீத்தி ஆள் மத்த மலிங்க மார்காட நம்ம மகிழ கிராம சுமித்ரா கவருக்கு அதே ரீதி அமௌன்சி கைலாச தரோகி ஹெங்க இ ಏನೇನ ತಂದ ಯಾವ ಯಾವ ಅವತಾರ ಮಾಡಿದ ಎಷ್ಟ್ ಅವತಾರ ಮಾಡಿದ ಹೌದು ಯಾವ ಯಾವ ಅವತಾರದ ಏನೇನು ಭಕ್ತಿ ಮಾಡಿದ ಪರಮಾತ್ಮ ಅಂದ ಹೌದ್ ಅನ್ತಕ್ಕಂಥದ್ ಅಮೋಘ ಶುದ್ಧ ಮಾರದವ್ರು ಹಾಡ್ಬೇಕು ಹೌದಾ ಇವತ್ತಿನ ಜನ ನಮಗ ಅಮ್ಮೋಗ ಶುದ್ಧನ ಸಂತತಿ ಅವರು ಅದಾರ ಇಲ್ಲಿ ಹೌದ್ ಅಮೂಗಿ ಹೊಡೆಯು ಹಾಲು ಮತ್ತೆ ಸಂತತಿ ಅವರು ಅದಾರ ಹೌದಾ ಸಿದ್ಧನ ಸಂತತಿ ಅವರು ನೀವು ಹಾಲು ಅಕ್ವಾಲು ಮಾಡಿರ அடூர் ஆட்கேவ் ஏன் ஐயா வந்த வைக்க ஏன இன்னாக மந்தி மனரஞ்சனை ஆகுவங்க ரெஸ்டிங்ஷன் கொள்ளி ஆர்ஸ் நித்தாவது நித்தலே குனிபு ವಿಶ್ವಾಸನ ತಗೊಂಡ್ ಹೌದ್ ಇನ್ನು ಎರಡೂ ಕಲಾವಂತರ ದರ್ಶನ ಮಾಡ್ಬೇಕು ಹೌದ್ ಅಮೋಲ್ ಸಿದ್ದಿನ ಸಂತತಿಗೆ ಸಂಬಂಧಪಟ್ಟಂಗ ನಮ್ಮ ಮುದುಳ ಗ್ರಾಮದ ಸುಮಿತ್ರಕ್ಕ ದರ್ಶನ ಮಾಡ್ಬೇಕು ಹೌದಾ ಮಾಳೀಗ್ರಾಯನ ಸಂತತಿ ಬೀರಪ್ಪನ ಸಂತತಿಗೆ ಸಂಬಂಧಪಟ್ಟಂಗ್ ಆಚೆ ಕಡೆ ನಮ್ಮ ಕಲವರಿಕೆ ಕಲಾವಂತರ ಸಂಧಿ ಒಂದು ದರ್ಶನ ಮಾಡ್ಬೇಕು ಹೌದ್ ಹೌದು ಹಣ್ಣಿನ ಪಾದ ಬರ್ತೈತೆ ಅಂದ್ರೆ ಬರ್ತೈತೆ ಅಂತ ಹೇಳ್ಬೇಕು ಇಲ್ಲ ಅಂದ್ರೆ ಇಲ್ಲ ಇಲ್ಲ ಅಂದ್ರೆ ನೀವು ಕೇಳ್ತಕ್ಕಂತ ಪ್ರಶ್ನೆಕ್ ನೀವ ಉತ್ತರ ಹೇಳಬೇಕು ಹೌದ್ ನೀವ ಹಾಲ್ ಮತ್ತ ಪುರಾಣ ಆಧಾರ ಬದಲಾಗ ಮಾಡ್ರಿ ಬೇಕಾದ್ರೆ ಸಿದ್ದಾಟಗಿ ಮಾಡ್ರಿ ವಾಟ್ ಘರ್ಷಣೆ ಮಾಡಿ ಹೌದಲ್ಲ ಹೌದು ಅದಕ್ಕ ಈ ಎರಡು ಕಲಾವಂತರ ಅಂದ್ರೆ ಹೆಂಗಪ್ಪ ಅಂತ ಕೇಳ ಹೆಂಗ್ರಿಪಾ ಕರ್ನಾಟಕ ಮಹಾರಾಷ್ಟ್ರದ ನಿಶಾನೆ ಹಚ್ಚಿ ಸಿಪಿಗೆ ಕಟ್ಟಿದ ಬೋರ್ಡ್ ಬಿಚ್ಚಲ್ದ ಭಿ ನಂಪತ್ತಿ ಹಡಿಕೆ ಮಾಡತಕ್ಕಂತ ಕಲಾವಂತರ ಹೌದಾ மொதல டம் ஆகி இன்னும் ஐந்து தக்க மாதாட் நான் மாத்தாடக்கம் முகலா கிராம சுமித்ரா அந்த விஜயபுர ஜில்லா பாகலகோட்டை ஜிலா யாதி ஜில்லா கலபுர ஜில்லா நம்ம கர்நாடக மஹாராஷ்ட் நிசானே வச்சு சாஹித் சௌகார்த்தி யார்த்து நம்ம முகவாகு சுமித்க்க ಆ ರೀತಿ ಜನ ಕೊಟ್ಟು ಅದೇ ರೀತಿ ನಮ್ಮ ಕಲಬುಡ್ಕಿ ಗ್ರಾಮದ ನಂಗಿನಿ ಅಕ್ಕ ಕಡಿಮೆ ಇಲ್ಲ ನಮ್ಮ ಅಕ್ಕ ಅಕ್ಕಿ ಕಡಿಮೆ ಇಲ್ಲರಿ ಅಕ್ಕಿ ಏನ ಕಡಿಮೆ ಇಲ್ಲ ಇಂತ ಗಡಿ ಜೋಡಿ ಸಡ್ ಹೊಡೆದ ಕರ್ನಾಟಕ ಮಹಾರಾಷ್ಟ್ರದಾಗ ಸಡ್ ಹೊಡೆ ಹಡಿಕೆ ಮಾಡತಕ್ಕಂತ ಕಲಾವಂತರ ಯಾರಪ್ಪ ಅಂತ ಹೇಳಿದ್ರೆ ಕಲಬುಡ್ಕಿ ನಾ ಹೌದಾ ಎರಡೂ ಆತ್ಮವಿಶ್ವಾಸವಾಗಿ ಇಟ್ಕೊಂಡ ಇಟ್ಟುಕೊಂಡು ದಂಡ ಪೂರ್ವಾಗ ನಿಮ್ಮನ್ನ ನೋಡಕ್ಕನ ಮುದ್ದ ನಮ್ಮೂರು ಹಿರಿಯರು ನಿಮ್ದು ಕೆಲ್ಸಾರ್ ಹೌದಾ ಹೌದಲ್ಲ ಹೌದ್ ಹೌದು ಅದಕ್ಕೆ ಯಾವುದೋ ಕಲಾವಂತರ ಅತ್ತಿ ನಮ್ಮ ಕೋತಿರ್ತಕ್ಕಂಥ ಜನರಿಗೆ ಹಾ ಹಾ ಅಧ್ಯಾತ್ಮ ಅನುಭವ ಜ್ಞಾನ ಹೌ ಆಗ ನೀವೊಂದು ಮಾತು ಇದ್ಯಾನ್ ಏನ್ರೀಪಾ ನಿಮ್ಮ ಜುಟ್ಟ ಅವ್ರ ಕೈಯಾಗ ಅವ್ರ ಜೊತೆ ನಿಮ್ಮ ಕೈಯಾಗ ಅಂತ ಅದಕ್ಕೆ ಅಕ್ಕಾರ ಮಾತು ಜ್ಞಾನದ ಜುಟ್ಟತ್ ಹೇಳ್ಯಾರಿ ಸರ್ ಆ ಆ ಜುಟ್ಟ ಏನು ಹಿಡಿಯುವಂಥ ಕೆಲಸ ಮಾಡಿ ಜ್ಞಾನದ ಜುಟ್ಟ ಹಿಡ್ರಿ ಹಾ జ్ఞాన కుస్తి ఇంత హాల్ మతిహాసా తీసుకుడుకే ఒర్షణ మారోకే కోతి జనరిగి మనరంజన ముఖాంతర కార్యక్రమం మాత్రడు నేను వినంతి మార్కొండ హాల్ హ మాత ಮುಗಿಸ್ತಾ ಇದ್ ನಾವು ಮಾಡಿ ಕಮಿಟಿಯಲ್ಲಿ ಏನಾರ ಲೋಪದ ಕಂಡು ಬಂದ್ರ ಈಗ ನಮ್ಮ ಸಂಶಯ ಬಂದ್ರೆ ಕೇಳಬೇಕಂತ ಎರಡು ನಾಲ್ಕು ವಿನಂತಿ ಐತಿ ಅಂತಂದ್ರ ಈಗ ಯಥಾ ಪ್ರಕಾರ ನಮ್ಮ ಕಲಬುರಕಿ ಅಮೂಲ್ ಸುದ್ದಿನ ಸಂಘದವ್ರ ತಮ್ಮ ಸೇವೆಯನ್ನು ಪ್ರಾರಂಭ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಕೋಟಿ ಕೋಟಿ ಧನ್ಯವಾದಗಳು ಟೈಮಿಂಗ್ ರೀ ಆಯ್ತಾಯ್ತು ಯಾರಪ್ಪಾ ಅಂತಂದ್ರೆ ಈಗ ಹೆಣ್ಣು ಹಾಡಿಕೆಲ್ಲ ಮಾರ್ಗ ಐತಿ ಒಂದ್ ಪದ ಒಂದ್ ಮಾರ್ಗ ಒಂದ್ ಚಾಲೆ ಹಾಡ್ಬೇಕಾದ್ರೂ ಒಂದ್ ತಾಸ ಟೈಮ್ ತಗೋದನ್ನ ಒಂದ್ ತಾಸ ಕಡಿಮೆ ಐತ್ರಿ ನಮಗ ಏನ ಯಾರ ಅಂತ ಕೇಳಿ ಇನ್ನ ಒಂದ್ ಹಾಡು ಹಾಡ್ಬುಡ ಒಂದಾಗೈತಿ ಇನ್ನೊಂದ್ ಪರ್ಯ ಹಾಡಿ ಬಂದ್ ಮಾಡ್ದ್ರಿ ಹೌದ್ ಅದಕ್ಕೆ ಆದಷ್ಟ ಕಟ್ ಮಾಡಿ ವಿಷಯ ಸ್ವೀಟ್ ಅಂಡ್ ಶಾರ್ಟ್ ವಿಷಯ ಮಾತಾಡಿ ಶಾರ್ಟ್ ಅಂಡ್ ಸ್ವೀಟ್ ನಾಗ್ ಮುಗಿಸ್ಬಿಡ್ರಿ ಹ ಒಂದ್ ನುಡಿ ಒಂದ್ ಹಾಡ್ತಕ್ಕಂತ ಒಂದ ಸಲ ಹಾಡ್ತಕ್ಕಂತ ಪ್ರಯತ್ನ ಯಾರು ಮ್ಯಾಲ ಮಾಡ್ರಿ ಯಾಕೆ ಅಂತ ಟೈಮ್ ಇಲ್ಲ ಹಾ ಟೈಮ್ ಬಾರ ಆಗತಿ ಒಂದ್ ನುಡಿ ಒಂದ ಸಲ ಹಾಡ್ರಿ ಈಗ ಯಥಾ ಪ್ರಕಾರ ಕಲಬುರ್ಕಿ ಮ್ಯಾಲವರ್ ತಮ್ಮ ಸೇವೆಯನ್ನ ಪ್ರಾರಂಭ ಮಾಡ್ರಿ